ಜಿಬಿಎ ವಾರ್ಡ್ಗಳ ಪುನರ್ ವಿಂಗಡಣೆ ಮುಕ್ತಾಯವಾಗಿದೆ. ಹಳೆ 198 ವಾರ್ಡ್ನ ರದ್ದುಗೊಳಿಸಲಾಗಿದೆ. ಹೊಸ ವಾರ್ಡ್ ವಿಂಗಡಣೆಯನ್ನ ಮುಕ್ತಾಯಗೊಳಿಸಲಾಗಿದೆ. ಜಿಬಿಎ ವಾರ್ಡ್ಗಳ ಪುನರ್ ವಿಂಗಡಣೆ ಮುಕ್ತಾಯ. ಹಳೆ 198 ವಾರ್ಡ್ ರದ್ದು ಮಾಡಲಾಗಿದೆ. ಹೊಸ ವಾರ್ಡ್ ವಿಂಗಡಣೆ ಮಾಡಲಾಗಿದೆ. 198 ವಾರ್ಡ್ಗಳ ಬದಲು 400 ವಾರ್ಡ್ ರಚನೆಯ ಸಾಧ್ಯತೆ ಇದೆ. ಸರ್ಕಾರದ ಮಾನದಂಡ ಜಿಪಿಎಸ್ ಅಡಿ ವಿಂಗಡಣೆಯನ್ನ ಮಾಡಲಾಗ್ತಾ ಇದೆ. ವಾರ್ಡ್ ಅಂತಿಮಗೊಳಿಸದೆ ಈಗಾಗಲೇ ಪುನರ್ ವಿಂಗಡಣೆಯ ಸಮಿತಿ ಸರ್ಕಾರ ಕೊಟ್ಟಂತಹ ಟೈಮ್ನಲ್ಲಿ ವಾರ್ಡ್ ವರದಿ ಸಲ್ಲಿಕೆಯನ್ನ ಕೂಡ ಮಾಡಿದೆ. ಸೆಪ್ಟೆಂಬರ್ 23ರಂದು 5 ಪಾಲಿಕೆಯ ಒಂದು ವಾರ್ಡ್ಗಳ ವರದಿ ಸಲ್ಲಿಕೆಯಾಗಲಿದೆ. ಪ್ರತಿ ವಾರ್ಡ್ಗೂ ಕೂಡ 17ರಿಂದ 23 ಸಾವಿರ ಜನಸಂಖ್ಯೆ ಬರಲಿದ್ದಾರೆ. ಹಾಗೆ 2011ರ ಜನಸಂಖ್ಯೆ ಆಧಾರದ ಮೇಲೆ ವಾರ್ಡ್ ರಚನೆಯಾಗ್ತಾ ಇದೆ. Greater Bengaluru Pradikarada 5 ನಗರ ಪಾಲಿಕೆಗಳ ಚುನಾವಣೆ ಶೀಘ್ರದಲ್ಲೇ ನಡೆಯುವ ಸಾಧ್ಯತೆ ಇದೆ. ಇನ್ನು ಇದೇ ಸೆಪ್ಟೆಂಬರ್ 23ರಂದು ವಾರ್ಡ್ ಪುನರ್ ವಿಂಗಡಣೆ ಪಟ್ಟಿಯನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡಲಾಗುವುದು ಅಂತ ಜಿಬಿಎ ಮುಖ್ಯ ಆಯುಕ್ತ ಮಹೇಶ್ವರ ರಾವ್ ಅವರು ಕೂಡ ತಿಳಿಸಿದ್ದಾರೆ. ನೋಡಿ, ಈಗಾಗಲೇ ಸ್ಪೀಡಾಗಿ ವಾರ್ಡ್ ಪರಿಷ್ಕರಣೆಯ ಕೆಲಸ ನಡೀತಾ ಇದೆ. Greater Bengaluru Pradikarada ಬಗ್ಗೆ ಮಾಹಿತಿಯನ್ನ ಕೂಡ ನೀಡಿದ್ರು ಮಹೇಶ್ವರ ರಾವ್ ಅವರು. ಯಾವುದೇ ರೀತಿಯ ಕಾನೂನು ಸಮಸ್ಯೆಗಳು ಬರದೇ ಹೋದ್ರೆ ಡಿಸೆಂಬರ್ ವೇಳೆಗೆ ಚುನಾವಣೆ ಮಾಡಲು ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ತಾ ಇದ್ದೀವಿ ಎನ್ನುವ ಒಂದು ಮಾತನ್ನ ಕೂಡ ಆಡಿದ್ರು. ಹಾಗೆ ವಾರ್ಡ್ ಪರಿಷ್ಕರಣೆ ಕೆಲಸವನ್ನ ಸಹ ಬಹಳ ಸ್ಪೀಡ್ ಆಗಿ ಮಾಡ್ತಾ ಇದ್ದೇವೆ, ಈಗಾಗಲೇ 50% ಕೆಲಸವನ್ನ ಮುಗಿಸಲಾಗಿದೆ ಅಂತ ಕೂಡ ಹೇಳಿದ್ರು. ಇದಲ್ಲದೆ ಇನ್ನೆರಡು ದಿನಗಳಲ್ಲಿ ಉಳಿದಿರ್ತಕ್ಕಂಥ ಕೆಲಸಗಳನ್ನ ಸಹ ಮುಗಿಸಲಾಗುತ್ತೆ. ಸೆಪ್ಟೆಂಬರ್ 23ರಂದು ಸರ್ಕಾರಕ್ಕೆ ಈ ಒಂದು ವರದಿಯನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. 198 ಪಾಲಿಕೆ ಸದಸ್ಯರು 5 ವರ್ಷಗಳ ಹಿಂದೆ ತಮ್ಮ ಸ್ಥಾನವನ್ನ ಕಳೆದುಕೊಂಡಿದ್ರು. ಆದರೂ ಕೂಡ ಅದರ ನಂತರ 5 ವರ್ಷಗಳಲ್ಲಿ ಸಹ ಸರ್ಕಾರ ಯಾವುದೇ ಚುನಾವಣೆಯನ್ನ ಮಾಡಿರಲಿಲ್ಲ. ಈಗ ಚುನಾವಣೆಯನ್ನ ಮಾಡಬೇಕು ಅಂತ ಕೂಡ ನಿರ್ಧಾರವನ್ನ ತೆಗೆದುಕೊಂಡಿರುವಂಥದ್ದು. ಇದರ ಜೊತೆಗೆ ಏನು ಪುನರ್ವಿಂಗಡಣೆ ಸಮಿತಿ ಪುನರ್ವಿಂಗಡಣೆಯನ್ನ ಮುಕ್ತಾಯಗೊಳಿಸಿದೆ. 198 ವಾರ್ಡ್ ಇತ್ತು, ಅದರ ಬದಲಾಗಿ 198 ವಾರ್ಡ್ಗಳ ಬದಲು 400 ವಾರ್ಡ್ನ ರಚನೆ ಮಾಡುವಂತಹ ಸಾಧ್ಯತೆ ಇರುವಂಥದ್ದು. ಇದು ಯಾವ ಆಧಾರದ ಮೇಲೆ ಮಾಡಲಾಗ್ತಾ ಇದೆ ಅಂತಂದ್ರೆ 2011ರ ಜನಸಂಖ್ಯೆ ಆಧಾರದ ಮೇಲೆ ಪ್ರತಿ ವಾರ್ಡ್ಗೂ ಕೂಡ 17ರಿಂದ 23 ಸಾವಿರ ಜನಸಂಖ್ಯೆ ಇರೋ ಹಾಗೆ ವಾರ್ಡನ್ನ ವಿಂಗಡಣೆಯನ್ನ ಮಾಡ್ತಾ ಇರುವಂಥದ್ದು ಸರ್ಕಾರದ ಮಾನದಂಡ. ಅದರ ಜೊತೆಗೆ ಜಿಪಿಎಸ್ ಅಡಿ ವಿಂಗಡಣೆಯನ್ನ ಕೂಡ ಮಾಡಲಾಗ್ತಾ ಇರುವಂಥದ್ದು. ಇನ್ನು ಈ ಒಂದು ವಾರ್ಡ್ ಅಂತಿಮಗೊಳಿಸಿ ಸೆಪ್ಟೆಂಬರ್ 23ಕ್ಕೆ ಪುನರ್ ವಿಂಗಡಣೆ ಸಮಿತಿ ಈ ಒಂದು ವರದಿಯನ್ನ ಸರ್ಕಾರಕ್ಕೆ ರಚನೆಯನ್ನ ಕೂಡ ಮಾಡಲಿದೆ. ಎಸ್, ಈ ಕುರಿತಂತೆ ಮಹೇಶ್ವರ ರಾವ್ ಏನ್ ಮಾತನಾಡಿದ್ದಾರೆ ನೋಡ್ಕೊಂಡು ಬರೋಣ.
ನಮ್ಮ ಹತ್ರ ಇರ್ತಕ್ಕಂಥ GIS team, ನಮ್ಮ ಇನ್ ಹೌಸ್ನಲ್ಲಿ ಒಂದು ಟೀಮ್ ಇದೆ. Plus we are trying to see how we can make the delimitation based on the guidelines given by the government. ಅವರ ಆಧಾರದ ಮೇಲೆ ಅವರು ಎರಡು ಮೂರು ಮಾನದಂಡ ಕೊಟ್ಟಿದ್ದಾರೆ. ಒಂದು ಆವರೇಜ್ ಪಾಪ್ಯುಲೇಷನ್ ಏನಿರಬೇಕು for considering the number of wards and what should be the size of the ward based on the average population ಅಲ್ಲಿ ಎಷ್ಟು ಡಿವಿಯೇಷನ್ ಕೊಡಬಹುದು. ಇದೆರಡು ಅವರ ಆಧಾರದ ಮೇಲೆ ನಾವು ತಯಾರು ಮಾಡ್ತೀವಿ.
ಇಲ್ಲ ಸರ್.